ಏನ್ ಎದ್ರಕೊಂಬೇಕಾ? ಏನ್ ಲೇಡೀಸ್ಗೆಲ್ಲ ಎದುರಿಸ್ಬಿಟ್ಟ ಏನು ಏನ್ ರೌಡಿಸಮ್ ಮಾಡಾಕಿದ್ದಾರ ಪೊಲೀಸ್ ಸ್ಟೇಷನ್ ಅಲ್ಲಿ? ಹಾ, ಬನ್ನಿ, ಅವ್ರು ಕರ್ಸಿ ಬನ್ನಿ, ಅವ್ರು ಬರ್ಲಿ, ಅವ್ರು ಬರ್ಲಿ.
ಬನ್ನಿ ಬನ್ನಿ.
ನೋಡಿ ಸ್ನೇಹಿತರೆ, ನಾವಿವತ್ತು ಮಡಿಕೇರಿ ಜಿಲ್ಲೆ, ಇದು D C R E police station ಅಂತ. ಇದು D C R E police station ಅಲ್ಲಿ ಅವರು ಸರ್ಕಲ್ ಇನ್ಸ್ಪೆಕ್ಟರ್ ಮನು ಅಂತಕ್ಕಂತ ಒಬ್ಬ ವ್ಯಕ್ತಿ ಹಾ ನ್ಯಾಯ ಕೊಡಿ ಅಂತ ಕೇಳ್ಕೊಂಬಂದ್ರೆ ಸ್ನೇಹಿತರೆ, ನ್ಯಾಯ ಕೊಡಿ ಅಂತ ಕೇಳ್ಕೊಂಬಂದ್ರೆ ಸಮಾಜ ಕಲ್ಯಾಣ ಇಲಾಖೆಗೆ ತಮ್ಮ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಏನು ಬೇಕಾ ಬಿಟ್ಟು ಏಕವಚನದಲ್ಲಿ ನಮ್ಮ ಮೇಲೆ ರೌಡಿಸಂ ಮಾಡ್ತಾ ಇದ್ದಾರೆ. ಇದು ಅನ್ಯಾಯ, ಇದು ಇದನ್ನ ಖಂಡಿಸ್ತೀವಿ ನಾವು. ಲೈವ್ ಹಿಂಗ್ ಹಂಗ್ ಬರಲ್ಲ ಕಣ.
ಲೈವ್ ಬರ್ತಾ ಇದೆ, ಲೈವ್ ಬರ್ತಾ ಇದೆ.
ಹ್ಮ್ ನೋಡಿ ಪಾಪ, ನಿನ್ನೆಯಿಂದ ನಾವು ಇದಕ್ಕೊಂದು ವಾರದಿಂದ ಸತತ ಹೊರಡ್ತೀವಿ. ಮಹಿಳೆ ಕಣ್ಣಾಕು ಕಣ್ಣಲ್ಲಿ ನೀರ್ ಹಾಕೋತಾ ಇದ್ದಾಳೆ. ಇವರು ಗರ್ಭಿಣಿ ಹೆಂಗ್ಸಿದಾರೆ, ಕುಶಾಲ್ ನಗರದಿಂದ ಆಚೆ ಮೂವತ್ ಕಿಲೋಮೀಟರ್ ದೂರದಿಂದ ಬಂದಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆ ಕರ್ಸಿ ಮನು ಅಂತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಈಕೆಗೆ ಅವಮಾನ ಮಾಡ್ತಾರೆ. ಈಕೆಗೆ ಹಾ ಇಲ್ಲಿಂದ ಎದ್ದೋಗುವಂತ ಅವಮಾನ ಮಾಡ್ತಾರೆ.
ಎದ್ದು ಹೋಗು ಅಂತ ಹೇಳ್ತಾರೆ.
ಯಾರಿಗ್ ಹೋಗ್ಬೇಕು, ಯಾರಿಗ್ ದೂರ್ ಕೊಡ್ಬೇಕು? ಇಡೀ ಕರ್ನಾಟಕಕ್ಕೆ ನಾನು ಈ ಮೂಲಕ ಗೃಹ ಮಂತ್ರಿಗಳು ಕೇಳ್ಕೊತಾ ಇದ್ದೀನಿ, ಈ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಡೀತಾ ಇರ್ತಕ್ಕಂಥ ದರ್ಪಗಳಿಗೆ ಸ್ಟಾಪ್ ಮಾಡೋದಾರೆ. ಈಗ ಈಗಲೇ ಇಮಿಡಿಯೇಟ್ ಈ ಅಧಿಕಾರಿ ಯಾರಿದ್ದಾರೆ ಮನು, ಇಮಿಡಿಯೇಟ್ ಸಸ್ಪೆಂಡ್ ಆಗ್ಬೇಕು. ಆಮೇಲೆ ಇವ್ರ ಫ್ಯಾಮಿಲಿ ಇಲ್ಲೇ ಇದಾರೆ, ಸೋಮಶೇಖರ್ ಮತ್ತೆ ರೇಣುಕಾ. ಗರ್ಭಿಣಿ ಕಣ್ರಿ ಅವರು, ಗರ್ಭಿಣಿ.
ಡಾಕ್ಟ್ರು ಕೇಳಕ್ ಹೋದ್ರೆ ಡಾಕ್ಟ್ರು ಕಾನೂನು ಕೆಟ್ಟ ಕೆಟ್ಟದಾಗಿ ಅಸಭ್ಯವಾಗಿ ವರ್ತನೆ ಮಾಡ್ತಾರೆ.
ಡಾಕ್ಟರ್ ಇವ್ರಿಗೆ ಕೆಟ್ಟ ಭಾಷೆಯಲ್ಲಿ ಬೈದ್ ಕಳ್ಸಿದ್ದಾರೆ.
ಇಲ್ಲಿ ಬಂದ್ರೆ ಪೊಲೀಸ್ನವರು ಈ ತರ ಕೆಟ್ಟ ಕೆಟ್ಟದಾಗಿ ನಮ್ಗೆ ನಡವಳಿಕೆ ಕೊಡ್ತಾರೆ. ಒಂದು ಎಫ್ I R copy ನಿನ್ನೆ ಕಂಪ್ಲೇಂಟ್ ಕೊಟ್ಟು ಇನ್ನೂ ಅಕ್ಲಮೆಂಟೇ ಕೊಡಕ್ಕಾಗಿಲ್ಲ. ಡಾಕ್ಟರ್ ಮನವಿ ತಪ್ಪಾಯ್ತು ಏನೋ ಮಾಡ್ಕೊಡಿ ಸರ್ ಅಂತ ಕೇಳಕ್ ಹೋದ್ರೆ ನಮ್ಗೆ ಕೆಟ್ಟದಾಗಿ ಜಾತಿ ನಿಂದನೆ ಮಾಡೋದು, ಕೆಟ್ಟದಾಗಿ ನೀನು ಅಸಭ್ಯ ಸರಿ ಇಲ್ಲ ಹೆಂಗಸು ಅಂತ ಹೇಳೋದು, ನಮಗೆ ಮಾನ ನಷ್ಟ ಮಕ್ ಇದಾಗಿದೆ. ಏನಾದ್ರು ಜೀವಕ್ಕೆ ಹಾನಿ ಆದ್ರೆ ಡಾಕ್ಟರ್ ಮತ್ತೆ ಪೊಲೀಸ್ ಇಲಾಖೆನೇ ಕಾರಣ ಆಗುತ್ತಾರೆ, ನೇರ ಹೊಣೆ.
ಹ್ಮ್ ನೋಡಪ್ಪ, ನಮಗ್ ಭಾರಿ ಬೇಜಾರಾಗಿದೆ. ಎಲ್ಲಿ ಅನ್ಯಾಯ ಆಯ್ತು ಅಂತ ನ್ಯಾಯ ಕೇಳಕ್ ಬಂದ್ರೆ ನ್ಯಾಯ ಕೇಳಕ್ ಮೇಲೆ ದರ್ಪ ಮಾಡಿದ್ರೆ ಇದು ಪೊಲೀಸ್ ಅಧಿಕಾರಿಗಳ ಡ್ಯೂಟಿ ಶೈಲಿ ಅಂತೆ.
ಈಗ ಏನಾರ ಹೆಚ್ಚು ಕಮ್ಮಿ ಆದ್ರೂ ಅವರೇ ನೇರ ಪೊಲೀಸ್ನವರು ಮತ್ತೆ ಡಾಕ್ಟರ್ಗಳೇ ಹೊಣೆ ಆಗ್ತಾರೆ.
ಹಾ, ಇದು ಹೆಗಲು ಮೇಲೆ ತ್ರಿಪಲ್ ಸ್ಟಾರ್ ಗಳು ಬಂದ್ರೆ ಯಾರು ಕೇಳಂಗಿಲ್ವಂತೆ. ಹಾ ಹಾ ಯಾರಿಗಿಲ್ಲ, ಯಾರು ಪೊಲೀಸ್ ಇಲಾಖೆ ಯಾರಿಂದ ಇರೋದು, ಯಾರಿಂದ ಇರೋದು?
ಅವ್ರಿಗೆ ಕೆಟ್ಟ ಕೆಟ್ಟದಾಗಿ ಅಸಭ್ಯವಾಗಿ ಮಾತಾಡಿದವ್ರೆ ನಮ್ಮ ಹೆಂಗಸರಿಗೆ, ಕೆಟ್ಟ ಕೆಟ್ಟದಾಗಿ ಅಸಭ್ಯವಾಗಿ ಡಾಕ್ಟ್ರು.
ನೀವ್ ಹಾಕಿರೋ ಯೂನಿಫಾರ್ಮ್. ಹಾ, ಏ ಪಬ್ಲಿಕ್ ಗಳು ಕೊಡ್ತಿರೋ ಸಂಬಳದಿಂದ ಜೀವನ ಮಾಡ್ತಾ ಇದ್ದೀರಾ, ನಾವು ಕೊಡೋ ತೆರಿಗೆ ಕಟ್ಟದಿ ತೆರಿಗೆ ಹಣದಿಂದ ಜೀವನ ಮಾಡ್ತಾ ಇದ್ದೀರಾ. ಏನ್ ಸ್ವಾಮಿ ಇದನ್ನ ಮಡಿಕೇರಿ ಜಿಲ್ಲಾ ಡಿ ಸಿ ಅವ್ರಿಗೆ, ಕರ್ನಾಟಕದ ಆರೋಗ್ಯ ಇದು ಗೃಹ ಮಂತ್ರಿ ಅವ್ರಿಗೆ, ಆರೋಗ್ಯ ಮಂತ್ರಿಗೆ, ಆಮೇಲೆ ಸಮಾಜ ಕಲ್ಯಾಣ ಇಲಾಖೆ ಮಾದೇವಪ್ಪನವ್ರಿಗೂ ಕೂಡ ನೇರವಾಗಿ ಭೇಟಿ ಮಾಡ್ತೀವಿ. ಈ ಸರ್ಕಲ್ ಇನ್ಸ್ಪೆಕ್ಟರ್ ಈತ ಮನು ಅಂತಕ್ಕಂಥ ವ್ಯಕ್ತಿ ಯಾರಿದ್ದಾರೆ, ಇಮಿಡಿಯೇಟ್ ಸಸ್ಪೆಂಡ್ ಆಗಬೇಕು, ಇಮಿಡಿಯೇಟ್ ಸಸ್ಪೆಂಡ್ ಆಗಬೇಕು. ಈ ತರ ದುರಂಕಾರ ಇರೋರ್ನ ಪೊಲೀಸ್ ಇಲಾಖೆ ಸೇರ್ಕೊಳ್ಳೋದು ಅಕ್ಷಮ್ಯ ಅಪರಾಧ. ಒಬ್ಬ ಮಹಿಳೆ ನ್ಯಾಯ ಕೇಳ್ಕೊಂಬಂದ್ ಕಣ್ಣೀರ್ ಹಾಕಿದ್ರೆ ಏನ್ ರೌಡಿಸಂ ಮಾಡೋದು ಇವ್ರು ಸ್ಟೇಷನ್ ಒಳಗಡೆ? ಸಮಾಜ ಕಲ್ಯಾಣ ಇಲಾಖೆ ಹೆಸರು ಬೇರೆ ಇದಕ್ಕೆ, ಇವ್ರು ನ್ಯಾಯ ಕೊಡಿಸ್ತಾರ? ಪೊಲೀಸರು ಅನ್ಯಾಯ ಮಾಡಿದ್ದಾರೆ ಅಂತ ಸಮಾಜ ಕಲ್ಯಾಣ ಇಲಾಖೆಗೆ ಬಂದ್ರೆ ಇವರೇ ನಮಗ್ ದರ್ಪ ಮಾಡಿ ಅನ್ಯಾಯ ಮಾಡಿದ್ರೆ ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕು ನಾವು ನ್ಯಾಯ ಕೇಳಕ್ಕೆ?
ಎಲ್ಲಿಗೆ ಹೋಗ್ಬೇಕು? ಇವ್ರುಗಳು ಎದುರಿಸಿ ರೈತರನ್ನ, ಬಡವ್ರನ್ನ, ದೀನ ದಲಿತರನ್ನ ಎದುರಿಸಿ ಇವ್ರನ್ನ, ಇವ್ರು ಫಸ್ಟ್ ಪರಿಶಿಷ್ಟ ಪಂಗಡಕ್ಕೆ ಸೇರಿರೋದಾರೆ, ಅರ್ಥ ಆಯ್ತಾ? ಇವ್ರ ಏನ ಇವ್ರ ಮೇಲಿಂದ ದೇವಲೋಕದಿಂದ ಇಳಿದು ಬಂದಿದ್ದೀನಿ ಅಂತ ಹೊರ್ತೀರಿ, ಯಾರು ಎದುರ್ಕೊಳ್ಳೋರು ಇಲ್ಲ. ಸಂಬಂಧಪಟ್ಟ ಇಲಾಖೆಗೆ ತಲುಪಿಸ್ತೀವಿ. ಈ ಪೊಲೀಸ್ನವ್ರಿಗೆ ಯಾವ ರೀತಿ ವರ್ತಿಸ್ತಾರೆ, ತುಂಬಾ ಒಳ್ಳೆ ಆಫೀಸರ್ಗಳು ಅವ್ರೆ, ಅವ್ರ ಬಗ್ಗೆ ಗೌರವ ಇದೆ. ಬಟ್ ಈ ರೀತಿ ಹೀನಾಯವಾಗಿ ಮಾನ ಕಳೆಯುವಂತವ್ರ ಬಗ್ಗೆ ನಾವು ನಿಜವಾಗ್ಲೂ ವಿರೋಧ ಮಾಡ್ತೀವಿ. ನಿನ್ನೆ ಕುಶಾಲನಗರದ ಸ್ಟೇಷನ್ ಅಲ್ಲೂ ಲೈವ್ ಮಾಡಿದೀವಿ, ಅದೇ ಸಾಕ್ಷಿ ಇಲ್ಲೇ ನಿಂತಿದ್ದಾರೆ, ಅರ್ಥ ಆಯ್ತು? ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಇದೇ ಮುಂದುವರಿತಾ ಇದೆ. ಇವರ ದುರಹಂಕಾರಗಳು, ದರ್ಪಗಳು ನಿಲ್ಬೇಕು. ಇಲ್ಲಿಗೆ ಸೌಜನ್ಯಯುತವಾಗಿ ಮಾತಾಡುವಂತ ಅಧಿಕಾರಿಗಳು ಹಾಕಿ, ಇಲ್ಲ ಅಂದ್ರೆ ಮಡಿಕೇರಿ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆಯ ಒಂದು ಅಧಿಕಾರಿ ಕೆಟ್ಟ ಹೆಸರು ಬರುತ್ತೆ. ಈ ಮನು ಅಂತಕ್ಕಂತ ಏನಿದಾರೆ ವ್ಯಕ್ತಿ, ದಯವಿಟ್ಟು ಇಮಿಡಿಯೇಟ್ ವಜಾ ಮಾಡಿ ಕಳಿಸಿ ಮನೆಗೆ. ಗೊತ್ತಾಗ್ತದೆ ನಮ್ಮ ಸರ್ಕಾರ ನಾವು ಕೊಡ್ತಾ ಇರ್ತಕ್ಕಂಥ ಟ್ಯಾಕ್ಸಿನ ಹಣದಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂಥ ಇವ್ರುಗಳು ನಮ್ಮ ಮೇಲೆ ದರ್ಪ ತೋರಿಸಿ ನಮ್ಮನ್ನ ಏನ್ ಬೇಕಾದ್ರೂ ಮಾಡ್ತಾರಂತೆ, ಎದ್ದೋಗ ಆಚೆಗೆ ಅಂತ ಕೇಳ್ತಿದ್ದಾರೆ. ಎಷ್ಟಿರ್ಬೇಕು ಧೈರ್ಯ ಇವ್ರಿಗೆ? ಇದನ್ನ ಹೋಮ್ ಮಿನಿಸ್ಟರ್ಗೆ, ಮಾದೇವಪ್ಪನವ್ರಿಗೆ ಎಲ್ಲರಿಗೂ ತಲುಪಿಸ್ಬೇಕು. ಈ ಮೂಲಕ ನಾನು ಕಳಕಳಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಿಮ್ಮ ನಾನು ಎಚ್ ಡಿ ಪ್ರಖ್ಯಾತ್ ಗೌಡ, ಇವ್ರ ಜೊತೆ ಸ್ನೇಹಿತರು ಕೂಡ ಬಂದಿದ್ದಾರೆ ನೋಡಿ, ಅವರು ರಿವ್ಯೂ ತಗೊಳ್ಳಿ. ಏನ್ ಹೇಳ್ತೀರಣ್ಣ ಇದ್ರ ಬಗ್ಗೆ ಕುಮಾರಣ್ಣ ಹೇಳಿ.
ಏನಿಲ್ಲ, ಸ್ಟೇಷನ್ ಇಂದ ಕರ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಎಸ್ ಪಿ ಹತ್ರ ಹೋಗೋಣ, ಎಸ್ ಪಿ ಆಫೀಸಲ್ಲಿ ಕೇಸ್ ಮಾಡ್ತಾರೆ, ಕೇಸ್ ಎಫ್ I R copy ಅಲ್ಲಿ ಕೊಡ್ತಾರೆ, ಅಲ್ಲಿ ಕೊಡ್ತೀವಿ ಬನ್ನಿ ಅಂತ ಕುಶಾಲನಗರದಿಂದ ಇಬ್ಬರು ಪೊಲೀಸ್ನವರು ಕರ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಎಲ್ಲ ಗಲಾಟೆ ಮಾಡ್ತಾರೆ. ಎಲ್ಲ ಈಗ ನಮ್ ಕಡೆ ಅವ್ರ ಮೇಲೆಲ್ಲ ಗಲಾಟೆ ಮಾಡಿ ಹೊರಗೆ ಹೋಗಿ ಎದ್ದೋಗಿ ಅಂತ ಕಳಿಸ್ತಾವ್ರೆ.
ನ್ಯಾಯ ಕೇಳಕ್ ಹೋದ್ರೆ ಎದ್ದೋಗಿ ಅಂತ ಹೇಳ್ತಾವ್ರೆ.
ಸುಮ್ಮನೆ ಬೈಕ್ ಬಂದಂಗೆಲ್ಲ ಓದ್ಬಿಟ್ಟು ಕಳಿಸ್ತಾವ್ರೆ ಅಂತ. ಅದು ಇನ್ನೇನ್ ಹೇಳ್ತೀರಿ? ಅವರೇ ಅವರೇ ಮಾತಾಡೋರಲ್ಲ.
ಎಲ್ಲ ಒಂದೊಂದು ಮಾತಾಡಿ, ನೀವು ಎಲ್ಲ ಮಾತಾಡಿ. ಈ ಕಡೆಗೆ ಬಂದ್ಬಿಡಿ, ನೀವು ಹಿಂಗ್ ಬಾರ.
ಬಡವ್ರ ಬಗ್ಗೆ ನ್ಯಾಯ ಸಿಗ್ತಾ ಇಲ್ಲ ಅಂತ ಕೇಳಿ.
ಅವರು ಏನ್ ನಿನ್ನೆ ಕೇಸ್ ಕಂಪ್ಲೇಂಟ್ ಆಗಿರೋದು ಇಪ್ಪತ್ನಾಲ್ಕು ಗಂಟೆ ಆದ್ರೂ ಒಂದು ಎಫ್ I R copy ಕೊಟ್ಟಿಲ್ಲ ಅವರು. ಈಗ ಅಲ್ಲಿಂದ ಮ- ಈಗ ಇಲ್ಲಿ ಕರ್ಕೊಂಡ್ ಬಂದಾರ ಮಡಿಕೇರಿಗೆ. ಮಡಿಕೇರಿ ಕರ್ಕೊಂಡ್ಬಂದು ಮಡಿಕೇರಿಲಿ ಈಗ ಎದ್ದೋಗಿ ಅಂತಾರೆ ನ್ಯಾಯ ಕೇಳಕ್ ಹೋದ್ರೆ.
ಅಲ್ಲ, ಗೌರವ ಕೊಟ್ಟು ಕೂರ್ಸಿದೀನಿ, ಗೌರವ ಕೊಟ್ಟು ಕೂರ್ಸಿದೀನಿ ಅಂದ್ರೆ ಇದು ಯಾವ ತರ ಇದು?
ಎದುರಿಸೋದೇ ಗೌರವ, ಎದುರಿಸೋದೇ ಗೌರವ,
ಹಾ, ಎದುರ್ಸದ್ ಗೌರವನಾ?
ಅವ್ರು ಎದುರ್ಸಂಗೆ ನಾವು ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ಅದೇ ಗೌರವ.
ಎದುರಿಸೋದೇ ಗೌರವ. ಪೊಲೀಸ್ನವ್ರು ಒಂದ್ ಇಪ್ಪತ್ತು ಜನ ಅವ್ರೆ, ಅವರೆಲ್ಲ ಅದ್ಲಿ ಸೈಡ್ ಇದ್ರೆ ಹೆದರ್ಕೊಂಡಿದ್ರೆ ಗೌರವ.
ಲೈವಾ?
ಹಾ, ಲೈವ್ ಇದೆ, ಲೈವ್ ಇದೆ, ಮಾತಾಡಿ.
ಇವತ್ತಿನ ಸ್ಟೇಷನ್ಗಳಲ್ಲಿ ಎಲ್ಲರೂ ಹೇಳೋದು ಹೆಣ್ಮಕ್ಳು ಪರವಾಗಿ ಕಾನೂನು ಇದೆ ಅಂತ ಹೇಳ್ತಿದ್ದಾರೆ. ನಾನೊಬ್ಳು ವಕೀಲೆಯಾಗಿ ಏನ್ ಹೇಳ್ತಿದ್ದೀನಿ ಅಂದ್ರೆ, ಹೆಣ್ಮಕ್ಳು ಪರವಾಗಿ ಕಾನೂನು ಇದೆ ಅನ್ನೋದಾದ್ರೆ ಒಂದು ಟ್ವೆಂಟಿ ಫೋರ್ ಅವರ್ಸ್ ಆದ್ರೂ ಕೂಡ ಒಂದು ಮಹಿಳೆ ವಿಚಾರದಲ್ಲಿ ಒಂದು ಎಫ್ I R ಆಗ್ಲಿಲ್ಲ ಅಂತಂದ್ರೆ ಇದು ಏನ್ ಅರ್ಥ ಆಗ್ತಿದೆ? ಇದು ಎಲ್ಲಿಗೆ ಹೋಗ್ತಿದೆ? ಹೆಣ್ಮಕ್ಳಿಗೆ ಹಂಗಾರೆ ಕಾನೂನು ಕಾಪಾಡೋದ್ರಲ್ಲಿ ಯಾಕೆ ವಿಫಲ ಆಗ್ತಿದೆ? ಹೆಣ್ಮಕ್ಳ ವಿಚಾರದಲ್ಲಿ ನ್ಯಾಯ ಇದೆ ಅಂತ ನನ್ಗೆ ಅನ್ನಿಸ್ತಾ ಇಲ್ಲ. ಇದಕ್ಕೆ ದಯಮಾಡಿ ಸರ್ಕಾರ ಏನ್ ಗಮನ ಹರಿಸ್ತಿರೋ, ಗೃಹ ಮಂತ್ರಿಗಳು ನೀವ್ ಏನಿದ್ದೀರೋ ನನಗೆ ಗೊತ್ತಿಲ್ಲ, ದಯಮಾಡಿ ಗಮನ ಹರಿಸಿ ನಾಲ್ಕು ಜನಕ್ಕೆ ನ್ಯಾಯ ಕೊಡಿಸ್ಬೇಕು ಅನ್ನೋದೇ ನಮ್ಮ ಒಂದು ಇದಿರೋದು.
ಮೇಡಮ್ ನಂಬರ್
ಈ ಕಡೆ ಬನ್ನಿ.
ಈಗ ಅವ್ರು ಹಾಕೊಡ್ತಾರೆ ಬಿಡಪ್ಪ, ಅದನ್ನೇ ಹಾಕೊಡ್ತೀನಿ ಅಂದವ್ರೆ ಕೊಟ್ಟ ಮೇಲೆ ತಾನೆ.
ಏನು ಹಾಕೊಡಕ್ಕಲ್ಲ, ಹೋದ್ರೆ ಸುಮ್ನೆ ಸುಮ್ನೆ ಗಲಾಟೆ ಮಾಡ್ಕೊಂಡು ಪುನಃ ಗಲಾಟೆ.
ಇಲ್ಲ ಇಲ್ಲ ಇಲ್ಲ, ಈಗ ಹಾಕೊಡ್ತಾರೆ.
ಈಗ ಒಂದ್ಸರಿ ಗಲಾಟೆ ಮಾಡಿ ವಾಪಸ್ ಬಂದಿದೀವಿ, ಪುನಃ ಗಲಾಟೆ ಮಾಡ್ಕೊಂಡು ಅಲ್ಲಿ ಕೂತ್ಕೋಬೇಕಾಯ್ತದೆ ಅಷ್ಟೇ.
ಇಲ್ಲ ಹೇಳಿದಾರೆ, ಈಗ ಬೇರೆ ಫೋನ್ ಮಾಡಿದಾರೆ ಅವ್ರಿಗೆ. ಸುಮ್ಮನೆ ಯಾಕಾರ ಏನು ಈಗ ಓದ್ಬಿಟ್ಟು ಸೀಲ್ ಹಾಕ್ಬೇಕು.
ಏ ಏನಣ್ಣ ಅಂದ್ರೆ ಈಗ ಎಲ್ಲ ಗಲಾಟೆ ಮಾಡಿ ಎಲ್ಲ ಯಾರು ಅಂತ ಪೊಲೀಸರು
ಸರ್, ನಮ್ಗೆ ವಿಡಿಯೋದಲ್ಲಿ ಒಂದು ಕ್ಷಮೆ ಕೇಳಕ್ ಕೇಳಿ ಅವನಿಗೆ. ಹೋಗೋಣ ಒಳಗಡೆ ಎಲ್ಲ ಬರ್ತೀವಿ. ಬೇಡ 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 ಬಿಡಿ.
ಬೆರ್ಸಾಟಿಲ್ಲ, ಇನ್ನೇನು ಇಷ್ಟೊತ್ತು ಗಂಟ ನೀನೇನ್ ಊಟ ಊಟ ಏನು ಒಬ್ಬೊಬ್ರು ನಿನ್ ಒಬ್ಬರಿಗೆ ಊಟ ಸುಮ್ನಿರಪ್ಪ.
ಏನ್ ಎಲ್ಲಾರು ದೌರ್ಜನ್ಯ ಮಾಡಕ್ಕಾಯ್ತು? ನೀವು ಬಂದ್ಬಿಟ್ರೆ ಮಾಡೋದು?
ಬಂದ್ಮೇಲೆ ಸರಿಯಾಗಿ ನಾ ಬಂದ್ವಾ
ಏ, ಬೇಡ ಬರೋಣ. ಅಲ್ಲ, ಒಳಗಡೆ ಕೂತಿದ್ದಾರೆ, ಎದ್ದೋಗಿ ಆಚೆಗೆ ಅಂತ ಕಳ್ಸಿದ್ರೆ, ಒಳಗಡೆ ಕೂತಿದ್ದಾನೆ ಎದ್ದೋಗಿ ಆಚೆಗೆ ಅಂದ್ರು.
ಗಲಾಟೆ ಮಾಡಿದ
ಅಣ್ಣ, ಒಳಗಡೆ ಕೂತಿದ್ದಾನೆ ಎದ್ದೋಗಿ ಆಚೆಗೆ ಅಂತಂದ ಅವ್ರು ಯಾರೋ ಮನು ಅಂತ ಹೇಳ್ಬಿಟ್ಟು.
ಯಾರು?
ಕರಿ ಕರೀರಿ ಆಚೆಗೆ ಬಂದು ಕ್ಷಮೆ ಕೇಳಿ. ಏನ್ ನಾವೇನು ನಾವೇನು ತಳವ ಇವ್ರು ಕೆಟ್ಟೋದ್ರ?
ಬಾ ಓಲಿ.
ಲೈವ್ ಇದೆಯಲ್ಲ
ಎಲ್ಲ ವಿಡಿಯೋ ಇದೆ, ಗೌರವ ಕೊಡೋದು ಫಸ್ಟು.
ಸರ್?
ಏ ಬರ್ರಿ ಸಮವ್ರೆ,
ಸರ್
ಅದು ಮಾಡಕ್ರ ಅವರು ಸುಮ್ನೆ ಅದ್ಲ ಸಡಕ್
ಬೇಡ ಬಿಡಿ, ಅದೆಲ್ಲ ಆಯ್ತದ ಆಗ್ಲಿ ನೋಡೋಣ.
ಬಿಡ್ಲಿ ಈಗ
ಲೈವ್
ಹ
ಕೊಡ್ತಾರೆ ಅವರು.
ಲೈವ್ ಇದೆಯಲ್ಲ?
ಹೋಗು ಹೋಗು ಹೋಗ್ ಬರಕಲ್ಲಿ ಹೋಗ್
ಇಲ್ಲ, ಇದೆಯಲ್ಲ.
ಆಯ್ತಣ್ಣ, ನೀವು ಕೊಡ್ಸೋ ಜವಾಬ್ದಾರಿ ನಮ್ದು.
ಬರೋಗು ಹಂಗೆ ಲೋ ಕವರ್ ಮಾಡಿ.
ಓದ್ಬಿಟ್ಟು ನೀವು ಎಫ್ I R sign ಹಾಕಿ ಕೊಡ್ಸೋ ಜವಾಬ್ದಾರಿ ನೀವು.
ಅಲ್ಲೇ ಸ್ಟೇಷನ್ ಅಲ್ಲಿ ಮಾಡ್ಕೊಳ್ಳಿ ಬನ್ನಿ.
ಬೇರೆ ತರ ನಾನು ಮಾತಾಡಿದೀನಿ ಈಗ ಆಗ್ತೀರಾ ನೀವು ಇಲ್ವಾ? ಸುಮ್ಮನೆ ಹಿಂಗೆ ತಿರುಗ್ತೀರೋ? ನಡ್ರಿ ಬೇಕಾದ್ರೆ ಹೋಗೋಣ. ಕಂಪ್ಲೇಂಟ್ ಕಾಪಿ ಅಲ್ಲೇ ಇದೆ ಸರ್. ಅದೇನಿದೆ ಒಂದು ಪದನೂ ಚೇಂಜ್ ಮಾಡಲ್ವಂತೆ. ನಾನು ಮಾತಾಡಿದ್ದೀನಿ. ಇವರಿಬ್ಬರಳು ಬರ್ಲಿ, ಕುಮಾರಣ್ಣ ಒಬ್ರು ಬರ್ಲಿ, ನಾಲ್ಕೇ ಜನ ಸಾಕಂತೆ. ಎಫ್ ಐ ಆರ್ ಓದ್ಬಿಟ್ಟು ನೀವು ಸೈನ್ ಹಾಕಿ.
ಬೇಡ ಬಿಡಿ ಹಂಗಾರೆ ಮೇಡಮ್,
ಮೇಡಮ್ ಬರ್ಬೇಕಂತೆ, ಮೇಡಮ್ ಬೇಕಂತೆ.
ಬೇಡ ಅಣ್ಣ, ಅವನಿಗೆ ಒಂದ್ ಕ್ಷಮೆ
ಬೇಡ ಬಿಡಪ್ಪ ಈಗ.
ಮತ್ತೆ ಅದಕ್ಕೂ ಬೇಡ ಇದಕ್ಕೂ ಬೇಡ ಅಂದ್ರೆ ನಾವ್ ಇನ್ನೇನ್ ಮಾಡಕ್ಕಾಯ್ತದೆ?
ಕೇಳಕ್ ಹೇಳ ಅವನಿಗೆ. ಏನ್ ಹೆಂಗಣ ಹೇಳ್ತಾರೆ ಎದ್ದೋಗು ಅಂತ?
ಒಂದು ಕೇಳ್ತೀನಿ ಕೇಳಿ ಒಂದ್ ನಿಮಿಷ.
ಸ್ಟೇಷನ್ ಸ್ಟೇಷನ್ ನೋಡ್ರಿ,
ಅಲ್ಲ, ನಿಮಗೆ ಹೇಳಿದ್ರೆ ತಡ್ಕೋತೀರಾ?
ಪ್ರಭು ಅಣ್ಣ, ಪ್ರಭು ಅಣ್ಣ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇಲ್ಲಿ ಕೇಳಿ
ಅದಕ್ಕಿಂತ ಇದು ಮಿಗಿಲಾದಿದ್ದು. ಅವ್ರು ಮಾತಾಡಿದ್ದಾರೆ, ನಮ್ಮವ್ರ ಜೊತೆ ಒಬ್ಬರ
ಏನಪ್ಪ
ಕೇಳ್ತೀನಿ.
ಜೊತೆ ಮಾತಾಡವ್ರೆ.
ಸ್ವಾಮಿ ಅವ್ರೆ ನೋಡು ಅಣ್ಣ, ನಿಮಗೆ ಹೇಳಿದ್ರೆ ತಡ್ಕೋತೀರಾ ವಿಚಾರನ?
ಒಂದ್ ನಿಮಿಷ ಕೇಳಿ.
ಎದ್ದೋಗ್ಬಿಟ್ಟು ತಡ್ಕೋತೀರಾ?
ನಾನು ತಕ್ಕೊಂತ ಇಲ್ಲ, ಅದು ಅದೇ ಹೇಳಾಯ್ತು ನಾನು ಅವ್ರಿಗೆ.
ಹಾ, ಮತ್ತೆ ಅವ್ನ್ ಬಂದು ಮಾತಾಡಕ್ಕೆ ಹೇಳಿ, ಆಚೆಗೆ ಬಂದು ಕೇಳ ಕೇಳಿ ಒಂದ್ ಮಾತು.
ಈಗ ನಾನು ಆ ವಿಚಾರ ಮಾತಾಡಾಯ್ತು.
ಬಿಡಿ ಬೇಡ, ನಾವು ಗೌರವ ಕಳ್ಕೊಂಡು ಕೆಲಸ ಮಾಡೋ ಅಂತದ್ದು ಏನು ಹಣೆ ಬರ ಇಲ್ಲ ಅಣ್ಣ.
ನಿಮ್ದು ಏನಿದ್ರು ಕೇಸ್ ಎಫ್ I R ಹಾಕೊಡ್ತಾರಂತವ್ರು.
ಒಳ್ಳೆ ಸರ್.
ಮತ್ತೆ ಬಿಡಿ, ಮತ್ತೆ ಇನ್ನು ಅಷ್ಟಾದ್ಮೇಲೆ ನಾನೇನ್ ಹೇಳಕ್ಕಾಯ್ತದೆ ಈಗ?
ಮತ್ತೆ ನಿಮಗಾದ್ರೂ ಒಂದೇ ಅಣ್ಣ, ನಿಮಗಾದ್ರೂ ಅಗೌರವ ಒಂದೇ, ನಾನು ತಲೆ ಬಾಗ್ತೀನಿ, ನನಗಾದ್ರೂ ಒಂದೇ, ನಾನ್ ಕೇಳೋದು.
ಎಫ್ I R ಕೊಡೋ ಅಂತ ಕೆಲಸ ನಾನು ಮಾಡಿದ್ದೀನಿ, ನಾನು ಹೇಳಿ ಮಾತಾಡಿದ್ದೀನಿ. ಆಯ್ತು ಬಿಡಿ, ಈಗ ಅವ್ರಿಗೆ ಕ್ಷಮೆ ಕೇಳ್ಬೇಕಂತೆ. ಅದೇನು ಅವ್ರವ್ರಿಗೂ ಬಿಟ್ಟಿದ್ದೀನಿ, ನಾನೇನ್ ಮಾಡಕ್ಕಾಯ್ತದೆ ಅಲ್ವಾ?
ಮತ್ತೆ ನಮ್ ಕೆಲಸ ಇರೋದು ಎಸ್ ಪಿ ಆಫೀಸಲ್ಲಿ ಎಲ್ಲ ನೋಡಿ. ಇವ್ರ ಮೇಲೆ ಒಂದು ಕಂಪ್ಲೇಂಟ್ ಮಾಡೋಣ ಬರ್ರಿ. ಆಗ್ಲಿ, ಅದು ಎಷ್ಟಾಯ್ತೋ ನೋಡೋಣ.
ನಾವು ಹಿಂಗಾದಾಗ ಏನ್ ಮಾಡೋದು?
ಬಂದು ಸರಿ ಮಾಡ್ಕೊಂಡು ಹೋಗಿ. ನೀನ್ ದಾದಾಗಿರಿ ಮಾಡ್ಬೇಕು.
ಬನ್ನಿ ಅದೇನಾಯ್ತದ ಅಲ್ಲಿ ಬನ್ನಿ, ಅಲ್ಲೇ ಮನಿಕೊಳ್ಳಿ ಅವರು, ಮನಿಕೊಳ್ಳಿ ಬನ್ನಿ.
ಅಣ್ಣ, ಮಾತಾಡ್ಬೇಕಾದ್ರೆ ಗೌರವ ಇರ್ಬೇಕು. ಹಾ, ಅವರು ಒಬ್ರು ನಾಯಕರು ಪ್ರಭಾಕರಣ ಅವ್ರಿಗೂ ಅಂದ್ರೆ ಏನದರ್ಥ?
ಒಂದ್ ಕೆಲ್ಸ ಮಾಡಿ ಸರ್, ನಾನ್ ಬರೋದಿಲ್ಲ
ಅವ್ರು ಇರೀವಲ್ಲಿ.
ಅಲ್ಲ ಸರಿ, ಗೊತ್ತಾಯ್ತಣ್ಣ, ನಾವು ಅದನ್ನೇ ನಾನು ಮಾತಾಡ್ದೆ.
ನೀವೇ ನೀವೇ ನೀವೇ
ನೀವು ಒಟ್ಟಲ್ಲಿ ಅವ್ರು ಒಳ್ಳೇದಾಗ್ಬೇಕು, ಹೋಗಿ ಸರ್, ನೀವು ಎಫ್ I R ಮಾಡ್ಕೊಳ್ಳಿ.
ಸರ್. ಒಂದ್ ಕೆಲ್ಸ ಮಾಡಿ, ಹೋಗಿ ಸರ್, ನೀವೇ ಇರಿ, ಅವರಿಬ್ರು ಕೂತಿರ್ತಾರೆ, ಹೋಗಿ.
ಅವರು ನೀರ್ ಮೊದ್ಲು ಕರೆಕ್ಟಾಗಿ ಮಾತಾಡ್ತಿದ್ದೆ, ಇವ್ರು ಮಾತಾಡೋಕೆ ಬಿಡ್ತಾ ಇಲ್ಲ.
ಅವ್ರು ಏನು ಕೇಳಲಿಲ್ಲ ಸರ್.
ನಾನ್ ಮಾತಾಡಕ್ಕೆ ಬಿಡ್ತಿಲ್ಲ.
ಸರ್, ಅವ್ರಿಗೆ ಏನ್ ಗೊತ್ತಾಗತ್ತೆ?
ಅವರು ಈಗ ನಮ್ಗೆ ಅದು ಕಾನೂನು ಅರಿವಿಲ್ಲ, ಅವ್ರು ಮಾತಾಡ್ದವ್ರೆ ನಮ್ಮ ಕಡೆ ಲಾಯರ್ ಅಂತ ನಾವು ಹೇಳಿದ್ವಿ.
ಅಲ್ಲ ರೇ ಸಾಹೇಬ್ರೆ, ನೀವ್ ಯಾಕೆ ಅವ್ರನ್ನ ಕರ್ಕೊಂಡ್ ಬಂದಿದ್ದೇನಂತ?
ಅದಕ್ಕೆ ಅವರು ಉಲ್ಟಾ ಪಲ್ಟಾ
ಮತ್ತೆ ಇವ್ರು ಏನಕ್ಕೆ ಬಂದ? ಪ್ರಭಾಕರ್ ಅವರು ಏನಕ್ಕೆ ಬಂದವ್ರೆ?
ಈಗ ನಾನು ಮಾತಾಡಿಲ್ವಾ?
ಕಟ್ ಮಾಡಿ.
ಮಾತಾಡಿದ್ರು ಮಾತಾಡಿದ್ರು ನಾವು.
ಅವ್ರು ಕರೀರಿ.